ಮೈಸೂರು ನಗರ ಬಿಜೆಪಿ ಮಹಿಳಾ ಮೋರ್ಚಾದಿಂದ ನೂತನ ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಅವರನ್ನು ಮೈಸೂರಿನಲ್ಲಿಂದು ಸನ್ಮಾನಿಸಲಾಯಿತು ಶಾಸಕ ಶ್ರೀವತ್ಸ ನಗರ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ರೇಣುಕಾರಾವ್ ಮಾಜಿ ಮೇಯರ್ ಸಂದೇಶ ಸ್ವಾಮಿ ಮಾಜಿ ಉಪಮೇಯರ್ ಡಾ ರೂಪಾ ಮತ್ತಿತರರು ಉಪಸ್ಥಿತರಿದ್ದರು ಇದೇ ವೇಳೆ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಹತ್ತನೇ ತರಗತಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದರು ಬಳಿಕ ಯದುವೀರ ಒಡೆಯರ್ ಮಹಿಳಾ ಸಂಘಟನೆಗಳು ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ಮಹಿಳಾ ಶಕ್ತಿ ಅಭಿವೃದ್ಧಿಗೆ ಶ್ರಮಿಸುವ ಹಾಗೂ ಸಂಪೂರ್ಣ ಬೆಂಬಲ ನೀಡುವ ಭರವಸೆ ನೀಡಿದರು

ಅಂದ್ರ ಒಳಗೆ ಅರವತ್ತು ಕೋಟಿ ರೂಪಾಯಿ ಸೀಸ್ ಮಾಡಿದ್ದನ್ನು ನಾವು ನೋಡಿದ್ರೆ ಅಂದ್ರೆ ದುಡ್ಡು ಇಟ್ರೆ ದುಡ್ಡು ಹೆಚ್ಚು ಅಶ್ವತ ಅಲ್ಲ ಆಸ್ತಿ ಮಾಡಿದ್ರೆ ಇಂಗ್ಯಾದ ಪಾಲ್ ಆಗುತ್ತೆ ರೇಣುಕರಾವ್ ಮೈಸೂರು ಕೊಡಗು ಅಭಿವೃದ್ಧಿಗೆ ಒತ್ತು ನೀಡುವಂತೆ ಮಹಿಳೆಯರ ಅಭಿವೃದ್ಧಿಗೆ ನೆರವು ನೀಡುವಂತೆ ನೂತನ ಸಂಸದರಿಗೆ ಮನವಿ ಮಾಡಿದರು